Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಂಗಡಿಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಐಟಮ್ಗಳೆಲ್ಲ ಖಾಲಿಯಾಗಿತ್ತು. ಹೋದ ಸರಿ ಕೂಡ ವಿಡಿಯೋನ ಮಾಡಿದ್ದೆ. ಸೊ ಇವತ್ತು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ, ಅಂಗಡಿಯಿಂದಲೇ ವಿಡಿಯೋನ ಸ್ಟಾರ್ಟ್ ಮಾಡಿ. ಸೊ ಇವತ್ತು ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ನಾನು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಡೈಲಿ ರುಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಸ್ವಲ್ಪ ಡೈಲಿ ವಿಡಿಯೋಸ್ ಎಲ್ಲ ಹಾಕೋ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇನ್ನು ಮತ್ತೆ ನಾನು ಡೈಲಿ ವ್ಲಾಗ್ಸ್ ಎಲ್ಲನೂ ಮತ್ತೆ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹುಷಾರಿಲ್ಲ ಮತ್ತು ವಾಯ್ಸ್ ಕೂಡ ಬರ್ತಾ ಇರಲಿಲ್ವಲ್ಲ, ಹಾಗಾಗಿ ವಿಡಿಯೋಗಳನ್ನ ಸರಿಯಾಗಿ ಮಾಡೇ ಇಲ್ಲ. ಮತ್ತು ಇವಾಗ ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ತೀನಿ. ಒಂದು ಸ್ವಲ್ಪ ಕಡಿಮೆ ಆಗಿದೆ ಕೆಮ್ಮು, ಮತ್ತು ಸ್ವಲ್ಪ ಲೈಟಾಗಿ ಕೆಮ್ಮಿದೆ. ಸೊ ಬನ್ನಿ ಮತ್ತೆ ಇವಾಗ ಐಟಮ್ ಕೂಡ ಬರೋದಿದೆ. ಸೊ ಐಟಮ್ ಬಂದಮೇಲೆ ಇಳಿಸ್ಬಿಟ್ಟು ಆಮೇಲೆ ಮನೆಗೆ ಹೋಗಿ, ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಒಂದು ಫೇಸ್ ಪ್ಯಾಕ್ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಏನು ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೀನಿ ಅಂಥೇಳಿ ಮನೆಗೆ ಹೋದ್ಮೇಲೆ ವಿಡಿಯೋನ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದಿದ್ರೆ ಪೂರ್ತಿ ನೋಡಿ ಮತ್ತು ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಬನ್ನಿ, ಇವತ್ತು ಐಟಮ್ ಬಂದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೋದ ಸರಿ ಕೂಡ ನಾನು ವಿಡಿಯೋ ಅಲ್ಲಿ ಹೇಳಿದ್ದೆ, ಫುಲ್ ಐಟಮ್ಸ್ ಬಂದಿತ್ತು, ಖಾಲಿ ಆಯಿತು ಅಂಥೇಳಿ. ಸೊ ನೋಡಿ, ನಾನು ಈ ರೀತಿಯಾಗಿ ಪೂರ್ತಿ ಐಟಮ್ ಖಾಲಿ ಆದಮೇಲೆ ಅಂಗಡಿಯಲ್ಲಿ ಐಟಮ್ನ ತರಿಸೋದು. ಅಂದರೆ ಒಂದೊಂದೇ ಕೇಸ್ ಇರುತ್ತೆ, ಜ್ಯೂಸ್ ಐಟಮ್ ಆಗಲಿ ನೀರಾಗಲಿ ಒಂದೊಂದು ಇಲ್ಲ ಎರಡೆರಡು ಇದ್ದಾಗ ಐಟಮ್ನ ಆರ್ಡ್ರ್ ಮಾಡಿ ಮತ್ತು ಐಟಮ್ಸ್ನ ತರಿಸ್ತೀನಿ. ಸೊ ಆಲ್ಮೋಸ್ಟು ವಾಟ್ರು ಫುಲ್ ಖಾಲಿಯಾಗಿತ್ತು ಮತ್ತು ಜ್ಯೂಸು ಖಾಲಿಯಾಗಿದ್ದಾವೆ. ಸೊ ಇವಾಗ ಈ ಥರ ಫುಲ್ಲು ಖಾಲಿ ಖಾಲಿ ಇದೆ, ನೋಡ್ಬೋದು ನೀವು. ನಾನು ಪೂರ್ತಿ ಐಟಮ್ ಬಂದಮೇಲೆ ಮತ್ತೆ ವಿಡಿಯೋನ ಮಾಡ್ತೀನಿ. ಸೊ ಪೂರ್ತಿ ಅಂಗಡಿ ಖಾಲಿ ಅಂದರೆ ಬಿಸ್ಕೆಟ್ಸು ಖಾಲಿಯಾಗಿದೆ, ಜ್ಯೂಸು ಖಾಲಿಯಾಗಿದೆ. ಸೊ ಇವಾಗ ಸ್ವಲ್ಪ ಬಿಸ್ಕೆಟ್ ಬರುತ್ತೆ ಮತ್ತು ಜ್ಯೂಸ್ ಮಾತ್ರ ಫುಲ್ ಬರುತ್ತೆ, ಜ್ಯೂಸು ಮತ್ತು ವಾಟ್ರು. ಸೊ ಬಂದಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ನಾನು ಶಾಂಪೂಗಳೆಲ್ಲನೂ ಆ ಥರ ಖಾಲಿಯಾಗಿರೋವೆಲ್ಲನೂ ಇವಾಗ ಬಂತು ಶಾಂಪು. ಸೊ ಅದನ್ನು ಕಟ್ ಮಾಡಿ ನೋಡಿ ಇಲ್ಲಿ ಮೇಲೆ ಜೋಡಿಸ್ತಾ ಇದ್ದೀನಿ. ಸೊ ಎಲ್ಲ ಶಾಂಪೂ ಆಗ್ಬೋದು, ಪ್ರತಿಯೊಂದನ್ನು ಎಲ್ಲ ಜೋಡಿಸಿ ಜಾಗ ಎಲ್ಲ ಮಾಡಿದ್ದೀನಿ. ಇವಾಗ ಜಾಗ ಮಾಡ್ಕೊಂಬಿಟ್ರೆ ಐಟಮ್ಸ್ಗಳು ಬಂದಾಗ ಜೋಡಿಸ್ಕೊಳ್ಳೋಕ್ಕೆ ನನಗೆ ಬೇಗ ಕೆಲಸ ಆಗುತ್ತೆ ಅಂತ ಹೇಳ್ಕೊಂಡು ಸೊ ಬೆಳಿಗ್ಗೆಯಿಂದ ಜಾಗ ಮಾಡಿಟ್ಟಿದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಶಾಂಪೂಗಳೆಲ್ಲ ಜೋಡಿಸ್ಬಿಟ್ಟು ಸೊ ಸ್ವಲ್ಪ ಕಸ ಒಂದು ಗುಡಿಸ್ಬಿಟ್ರೆ ಆಯಿತು. ಸೊ ಬನ್ನಿ, ಮತ್ತೆ ಐಟಮ್ ಬಂದಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಏನು ಪ್ಯಾಕ್ ಯೂಸ್ ಮಾಡ್ತೀನಿ ಅಂತೇಳಿ ಸೊ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತು ಇವತ್ತು ಅಂಗಡಿದ ಐಟಮ್ ಬಂದಾಗೂ ಕೂಡ ವಿಡಿಯೋನ ಆದರೆ ಮಾಡ್ತೀನಿ, ಇಲ್ಲ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಪಾಪು ಕೂಡ ಇವಾಗ ಅಷ್ಟೇ ಸ್ಕೂಲಿಂದ ಬಂದ. ಅಷ್ಟರಲ್ಲಿ ಅವನಿಗೆ ಊಟ ಎಲ್ಲ ತಿನ್ನಿಸಿ ಮತ್ತು ಆ್ಯಪಲು ಬಾಳೆಹಣ್ಣು ಎಲ್ಲ ನ್ಯಾಶ್ ಮಾಡಿ ತಿನ್ನಿಸ್ತೀನಿ ಡೈಲಿ ಮಧ್ಯಾಹ್ನ ಅವನಿಗೆ. ಮತ್ತೆ ಮಲಗಿಬಿಡ್ತಾನೆ ಮಧ್ಯಾಹ್ನ ಹಾಗೆ, ಯಾಕಂದರೆ ನೈಟು ತುಂಬಾ ಲೇಟಾಗಿ ಮಲಗ್ತಾನೆ. ಅಣ್ಣನ ಮಗನ ಜೊತೆ ಆಟ ಆಡಿಕೊಂಡು ಸುಮಾರು 12-1 ಗಂಟೆವರೆಗೂ ಮಲಗೋದೇ ಇಲ್ಲ. ಇನ್ನು ಬೆಳಿಗ್ಗೆ ಮಧ್ಯಾಹ್ನ ಬಂದು ಈ ಥರ ಮಲಗ್ತಾನೆ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಮತ್ತೆ ಸಂಜೆಯಿಂದ ಮತ್ತೆ ಅಂಗಡಿಗೆ ಹೋಗಿ ಎಲ್ಲ ಐಟಮ್ಸ್ಗಳೆಲ್ಲ ಬಂತಲ್ಲ ಎಲ್ಲ ಜೋಡಿಸ್ಬಿಟ್ಟು ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಇವತ್ತಿನ ಮತ್ತೆ ಒಂದು ಫೇಸ್ ಪ್ಯಾಕ್ ತೋರಿಸ್ತೀನಿ ಅಂತ ಹೇಳಿದ್ನಲ್ವ, ಸೊ ಫೇಸ್ ಪ್ಯಾಕ್ನ ನೋಡ್ಕೊಳ್ಳೋಣ. ಸೊ ಫೇಸ್ ಪ್ಯಾಕ್ ಏನು ಅಂತ ಹೇಳಿ ಸೊ ಮತ್ತೆ ತೋರಿಸ್ತೀನಿ. ಸೊ ಫಸ್ಟು ಕೆಲಸಗಳಿದೆ, ಎಲ್ಲ ಕೆಲಸಗಳನ್ನ ಬೇಗ ಬೇಗನೆ ಮುಗಿಸ್ಕೊಬಿಡ್ತೀನಿ. ಪ್ಯಾಕ್ ಅಪ್ಲೈ ಮಾಡೋಕೆ ಮುಂಚೆನೇ ಫಸ್ಟು ಪಲ್ಯಗೆ ಇಟ್ಬಿಡ್ತಾ ಇದ್ದೀನಿ. ನಮ್ಮ ಮನೆಯವರು ಟೊಮೆಟೊ ರಸಮ್ ಮಾಡಿದರು, ನಾನಿವಾಗ ಅದ್ರ ಮೇಲೆ ನೆಂಚ್ಕೊಳ್ಳೋಕೆ ಅಂಥೇಳಿ ಸೊ ಏನೂ ಹಾಕಿರಲಿಲ್ಲ ಇದಕ್ಕೆ. ನಾನು ದಿಢೀರಂತ ಮಾಡಿಕೊಂಡೆ, 5 ನಿಮಿಷಕ್ಕೆಲ್ಲ ರೆಡಿ ಆಗೋಗುತ್ತೆ ಫ್ರೆಂಡ್ಸ್. ಇದು ರಸಮ್ ಅನ್ನಕ್ಕೆ ತಿನ್ನೋ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ. ಇಲ್ಲಿ ಬೀಟ್ರೂಟು ಮತ್ತು ಆಲೂಗಡ್ಡೆನ ಸಣ್ಣಗೆ ಮೇಲೆ ಸಿಪ್ಪೆ ಎಲ್ಲ ಸುಲಿದು ಸಣ್ಣಗೆ ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಆದಷ್ಟು ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಹೆಚ್ಕೊಂಡು 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಬೀಟ್ರೂಟು ಆಲೂಗಡ್ಡೆ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಅರಶಿನ ಪುಡಿ ಇಷ್ಟನ್ನು ಹಾಕಿ ಹೈ ಫ್ಲೇಮಲ್ಲಿ ಒಂದು ಅರ್ಧ ಲೋಟ ನೀರು ಹಾಕಿಬಿಟ್ಟು, ಅಂದರೆ ಅರ್ಧ ಗ್ಲಾಸ್ ನೀರು ಹಾಕಿ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ 5 ನಿಮಿಷಕ್ಕೆ ರೆಡಿಯಾಗಿ ಹೋಗುತ್ತೆ. ತುಂಬಾ ರುಚಿಯಾಗಿತ್ತು. ಸೊ ಬೇಕಾದರೆ ಮಾಡಿ ನೋಡಿ, ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ಬರೀ ಅನ್ನ ಅನ್ನ ರಸಮ್ ಹೇಗೆ ತಿನ್ನೋದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನು ಪಲ್ಯ ಮಾಡಿಕೊಂಡೆ. ಬೇರೆ ತರಕಾರಿ ಏನೂ ಇರಲಿಲ್ಲ, ಹಾಗೆ 2 ಆಲೂಗಡ್ಡೆ ಮತ್ತು ಬೀಟ್ರೂಟ್ ಹಾಕಿ ಪಲ್ಯ ಮಾಡಿದ್ದೀನಿ. ತುಂಬ ರುಚಿಯಾಗಿತ್ತು, ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ರಸಮು ನೋಡ್ಬೋದು, ಇನ್ನೂ ಮಿಕ್ಕಿತ್ತು, ಅದನ್ನೆಲ್ಲ ತೆಗೆದು ಎತ್ತಿಟ್ಬಿಟ್ಟು ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಣ. ಯೂಸ್ ಮಾಡೋಕೆ ಮುಂಚೆ ಫಸ್ಟು ನಾನು ಫೇಸ್ ವಾಶ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ರೀತಿ ಮೇಕಪ್ ಇರಬಾರ್ದು. ಸೊ ಬನ್ನಿ, ಇದನ್ನು ನ್ಯಾಚುರಲ್ ಆಗಿ ಫಸ್ಟ್ ಟೈಮ್ ಯೂಸ್ ಅಪ್ಲೈ ಮಾಡಿದಾಗಲೇ ಸೊ ಇನ್ಸ್ಟೆಂಟಾಗಿ ಗ್ಲೋ ಆಗುತ್ತೆ ಫೇಸು. ಸೊ ನಾನು ಏನೇ ತೊಗೊಂಡಿದ್ದೀನಿ, ಕೇವಲ 3 ಐಟಮ್ಸ್ನ ಬಳಸ್ಕೊಂಡು ಸೊ ಯಾವ ರೀತಿ ಪ್ಯಾಕ್ನ ಯೂಸ್ ಮಾಡೋದು ಅಂತ ಹೇಳಿ ಒಂದು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸೊ ವಾರದಲ್ಲಿ 2 ದಿವಸ ಇಲ್ಲ 3 ದಿವಸ ಕೂಡ ಯೂಸ್ ಮಾಡ್ಕೋಬೋದು. ಸೊ ಬನ್ನಿ, ಅದನ್ನು ಯಾವ ರೀತಿ ಪುಡಿನ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಫೇಸ್ ಪ್ಯಾಕ್ ಪೌಡ್ರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಸೂರ್ ದಾಲ್ ತೊಗೊಂಡಿದ್ದೀನಿ, ಮೈಸೂರು ಬೇಳೆ. ಸೊ ಇದು ತುಂಬಾ ಫೇಸ್ ವೈಟನಿಂಗ್ಗೆ ತುಂಬಾ ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು 15 ದಿವಸ ಇಲ್ಲ ಒಂದು ತಿಂಗಳವರೆಗೂ ಬರುತ್ತೆ. ಸೊ ಏನೂ ಆಗೋಲ್ಲ. ಮತ್ತು ಒಂದು 2 ಟೇಬಲ್ ಸ್ಪೂನ್ ರೈಸ್ ತೊಗೊಂಡಿದ್ದೀನಿ. ರೈಸ್ ಫ್ಲೋರು ಅಷ್ಟೇ ನಮ್ಮ ಇನ್ಸ್ಟೆಂಟಾಗಿ ನಮ್ಮ ಫೇಸ್ನ ಗ್ಲೋ ಕೊಡುತ್ತೆ. ಸೊ ಇದೊಂದು 2 ಟೇಬಲ್ ಸ್ಪೂನು, ಇದೊಂದು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಕಸ್ತೂರಿ ಅರಶಿನ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ನುಣ್ಣಗೆ ಅಂದರೆ ಒಂದು ಬಟ್ಟೆ ಮೇಲೆ ನೀಟಾಗಿ ಅಂದರೆ ವಾಶ್ ಮಾಡಬಾರ್ದು, ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಪುಡಿ ನುಣ್ಣಗೆ ಎಷ್ಟು ಪುಡಿ ಆಗುತ್ತೋ ಅಷ್ಟು ಪುಡಿನ ಮಾಡಿಕೊಂಡು ಈ ರೀತಿ ಗ್ಲಾಸ್ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸುಮಾರು ದಿವಸ ಗಂಟ ನಮಗೆ ಪುಡಿ ಹಾಳಾಗ್ದಿರ ಫೇಸ್ ಪ್ಯಾಕ್ಗೆ ಅಪ್ಲೈ ಮಾಡ್ಕೋಬೋದು. ಸೊ ಬನ್ನಿ, ಇವಾಗ ಫೇಸ್ ಪ್ಯಾಕ್ನ ಇದನ್ನು ಫಸ್ಟ್ ಎಲ್ಲನೂ ಒರೆಸ್ಕೊಂಡ್ಬಿಟ್ಟು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋಣ. ಮೈಸೂರು ಬೇಳೆ ಮತ್ತು ಅಕ್ಕಿ ಎರಡೂ ಏನಂದರೆ ವಾಶ್ ಮಾಡ್ಕೋಬಾರ್ದು. ಇದೇ ರೀತಿಯಾಗಿ ಒಂದು ಟವಲ್ ಮೇಲೆ, ಕಾಟನ್ ಟವಲ್ ಮೇಲೆ ಹಾಕಿ ನೀಟಾಗಿ ಒರೆಸ್ಬಿಟ್ಟು ಪುಡಿನ ಮಾಡ್ಕೊಳ್ಬೇಕಾಗತ್ತೆ. ಅವಾಗ ಅದ್ರ ಮೇಲಿರೋ ಧೂಳೆಲ್ಲ ರಿಮೂವ್ ಆಗುತ್ತೆ.
ಅಕ್ಕಿ ಮತ್ತು ಬೇಳೆನ ಹಾಕಿದ್ದೀನಿ. ಆದಷ್ಟು ಮಿಕ್ಸಿ ಜಾರ್ ಪೂರ್ತಿಯಾಗಿ ಡ್ರೈ ಆಗಿರಬೇಕು, ಇಲ್ಲ ನಾವು ಜಾಸ್ತಿ ದಿವಸ ಸ್ಟೋರ್ ಮಾಡೋಕ್ಕಿಡ ಆಗಲ್ಲ. ಸೊ ಹಾಗಾಗಿ ಮತ್ತು ಒಂದು ಚಿಟಿಕೆ ಅಷ್ಟು ನೋಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಕಸ್ತೂರಿ ಅರಿಶಿನ ಹಾಕಿದ್ದೀನಿ. ಸೊ ಇಷ್ಟನ್ನು ಎಷ್ಟು ಸಾಧ್ಯನೋ ಅಷ್ಟು ಪೂರ್ತಿಯಾಗಿ ಫೈನ್ ಪುಡಿನ ಮಾಡ್ಕೋತೀನಿ.
ಬೇಳೆ, ಅಕ್ಕಿ ಮತ್ತು ಅರಿಶಿನ ಪುಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ಪುಡಿನ ಮಾಡಿಕೊಂಡು, ಮತ್ತು ಏನಾರ ಸ್ವಲ್ಪ ದಪ್ಪ ದಪ್ಪ ಪೀಸ್ ಇದೆ ಅಂತ ನಮಗೆ ಫೇಸು ಡ್ಯಾಮೇಜ್ ಆಗಬಾರ್ದು ಅಂದರೆ ಒಂದು ಸ್ವಲ್ಪ ಜಲ್ಡಿಯಿಂದ ಜಲ್ಡಿ ಇಟ್ಕೊಂಡು ಒಂದು ಏರ್ ಕಟರ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಸುಮಾರು ದಿವಸ ಗಂಟ ನಮಗೆ ಈ ಪುಡಿ ಅನ್ನೋದು ಹಾಳಾಗೋದಿಲ್ಲ, ಅಷ್ಟು ನೀಟಾಗಿರುತ್ತೆ.
ನೋಡಿ, ಈ ರೀತಿಯಾಗಿ ಎಲ್ಲನೂ ಜಲ್ದಿ ಇಟ್ಕೊತಾ ಇದ್ದೀನಿ.
ಇಷ್ಟು ದಪ್ಪ ಇದೆಯಲ್ವ, ಸೊ ಇದೆಲ್ಲಾನು ತೆಗೆದಾಕ್ಬಿಡೋಣ ಫುಲ್ಲು. ಈ ರೀತಿಯಾಗಿ ನೈಸ್ ಪುಡಿನ ತಗೊಂಡು ಇವಾಗ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ.
ಹ್ಞೂ.
ನೋಡಿ, ಇವಾಗ ಈ ಥರ ಒಂದು ಗ್ಲಾಸ್ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ವಾರದಲ್ಲಿ 2 ದಿವಸ ಆಗಲಿ, ಇಲ್ಲ ವಾರಕ್ಕೆ ಒಂದ್ಸರಿ ಆದರೂ ಯೂಸ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಮೊಸರನ್ನ ಹಾಕಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಫೇಸ್ ಮೇಲೆ ಅಪ್ಲೈ ಮಾಡಿದ್ರೆ ಸಾಕು, ತುಂಬಾ ನ್ಯಾಚುರಲ್ ಆಗಿ ವೈಟಾಗಿ ನಮ್ಮ ಫೇಸ್ ಆಗುತ್ತೆ.
ಇದು ವಾಯ್ಸ್ ಓವರ್ ಅದ್ದೇನು ಸಾಮಲ್.
ಇಷ್ಟ ಆಗಿದೆ ಪುಡಿ ನಾನು ಮಾಡಿರೋದು. ಇದನ್ನು ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಬನ್ನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕಿ ಬರೀ ಮೊಸರಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಹಾಲು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕಿ ಸೊ ನುಣ್ಣಗೆ ಪೇಸ್ಟ್ ರೆಡಿ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿದ್ರೆ ಆಯಿತು. ಸೊ ಬನ್ನಿ, ಇದನ್ನು ಫಸ್ಟು ಅಪ್ಲೈ ಮಾಡ್ಕೊಂಬಂದ್ಬಿಡೋಣ. ಇಷ್ಟೇ, ತುಂಬಾ ಸಿಂಪಲು. ಒಂದ್ಸರಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ 5 ನಿಮಿಷದಲ್ಲಿ ನಮ್ಮ ಕೆಲಸ ರೆಡಿ ಆಗೋಗುತ್ತೆ. ಅಂದರೆ ನ್ಯಾಚುರಲ್ ಆಗಿರುವಂಥ ಗ್ಲೋ ಫೇಸ್ ನಮ್ದಾಗಿಸ್ಕೋಬೋದು. ಸೊ ಈ ಪ್ಯಾಕ್ ಹೇಗೆ ಅನ್ನಿಸ್ತು ಅಂತೇಳಿ ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೀವು ಯೂಸ್ ಮಾಡಿ, ಇನ್ಸ್ಟೆಂಟಾಗಿ ಗ್ಲೋ ಆಗುತ್ತೆ, ಗುಳ್ಳೆ ಕಲೆಗಳೆಲ್ಲನೂ ಮಾಯ ಆಗುತ್ತೆ. ನಾನು ಯೂಸ್ ಮಾಡಿರೋದು ಅಕ್ಕಿ ಮತ್ತು ಬೇಳೆ ಆಗಿರೋದ್ರಿಂದ ತುಂಬಾ ಬೆನಿಫಿಟ್ಸ್ ಇರುವಂಥ ಫೇಸ್ ಪ್ಯಾಕ್ ಇದು. ಸೊ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇವಾಗ ಫೇಸ್ಗೆ ಅಪ್ಲೈ ಮಾಡೋಣ. ಈ ರೀತಿಯಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಫೇಸ್ ವಾಶನ್ನ ಮಾಡ್ಕೊಂಡಿದ್ದೀನಿ. ಇವಾಗ ನಿಧಾನಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ನಾನು ಫಸ್ಟು ಒಂದ್ಸರಿ ಈ ಥರ ತೆಳುವಿಗೆ ಅಪ್ಲೈ ಮಾಡಿ ಒಣಗಿದ ಮೇಲೆ ಇನ್ನೊಂದು ಸರಿ ಅಪ್ಲೈನ ಮಾಡ್ಕೋತೀನಿ. ಹಾಗೆ ಅಂದ್ಕೊಂಡು 2 ಟೈಮ್ ಅಪ್ಲೈ ಮಾಡ್ತೀನಿ. ಸೊ ಇದು ಅಪ್ಲೈ ಮಾಡಿಕೊಂಡು ಎಲ್ಲ ಕೆಲಸನ ಮಾಡ್ಕೋತೀನಿ ಇವಾಗ. ಸೊ ಮಸೂರ್ ದಾಲ್ ಫೇಸ್ ಪ್ಯಾಕ್ ಅಂತೇಳಿ ಹಾಕಿರ್ತೀನಿ. ಸೊ ಡೈಲಿ ವಿಡಿಯೋಲ್ಲೇ ಹಾಕ್ತೀನಿ ಈ ಬ್ಲಾಗ್ಸ್ನ ನಾನು. ಮತ್ತು ವಾಶ್ ಮಾಡಬೇಕಂದ್ರೆ ಅಷ್ಟೇ, ತಣ್ಣೀರಿಂದ, ಸೋಪ್ ಹಾಕಬಾರ್ದು, ತಣ್ಣೀರಿಂದನೇ ರಬ್ ಮಾಡ್ತಾ ಮಾಡ್ತಾ ವಾಶ್ ಮಾಡಿಕೊಂಡ್ರೆ ಸೊ ನಮ್ಮ ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ಏನಿರುತ್ತೆ ಎಲ್ಲನೂ ರಿಮೂವ್ ಆಗುತ್ತೆ. ಮತ್ತು ತುಂಬಾ ಪಿಂಕಾಗಿ ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಬೇಕಾದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಮಸೂರ್ ದಾಳಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ನಮ್ಮ ಮನೇಲಿ ಮಕ್ಕಳು ಇರೋದ್ರಿಂದ ಸ್ವಲ್ಪ ಅವ್ರದ್ದೇ ಗಲಾಟೆಗಳು ಜಾಸ್ತಿ ಕೇಳಿಸ್ತಾ ಇರುತ್ತೆ ನೋಡಿ. ಇಷ್ಟೇ, ಇವಾಗ ಫುಲ್ಲು ತೆಳುವಿಗೆ ಅಪ್ಲೈ ಮಾಡಿದ್ದೀನಿ. ಇದು ಪೂರ್ತಿ ಒಣಗಿದ ಮೇಲೆ ಇನ್ನೊಂದು ಸರಿ ಅಪ್ಲೈ ಮಾಡ್ಕೋತೀನಿ. ಸೊ ಬನ್ನಿ, ಇದು ಒಣಗಲಿ, ಆಮೇಲೆ ಒಂದು 10 ನಿಮಿಷ ಆದಮೇಲೆ ಮತ್ತೆ ಸಿಗೋಣ. ಕರೆಕ್ಟಾಗಿ ನಾನು 1 ಅವರು ನನ್ನ ಕೆಲಸ ಎಲ್ಲ ಆಗೋವರೆಗೂ ಅಪ್ಲೈ ಮಾಡ್ಕೊಂಡು ಲಾಸ್ಟಲ್ಲಿ ವಾಶ್ ಮಾಡ್ತೀನಿ. ಅವಾಗ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಕೆಲಸ ಮನೆ ನೋಡಿ ಗಲಾಟೆ ಮಕ್ಕಳು. ಸೊ ಆದಷ್ಟು ಎಲ್ಲ ಕೆಲಸ ಆಗೋವರೆಗೂ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ನಾನು ಇವಾಗ ಇದು ಒಣಗಲಿ, ಮತ್ತು ನಾನೆಲ್ಲ ಇವಾಗ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಅಲ್ಲಿವರೆಗೂ 1 ಅವರು ಇಲ್ಲ 2 ಅವರ್ ಆಗ್ಬೋದು. ಸೊ ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ.
ನೋಡಿ, ಇವ್ರದ್ದೇ ಗಲಾಟೆ ಮನೆಯಲ್ಲಿ ಜಾಸ್ತಿ ಇಬ್ಬರದು ಅಲ್ವಾ? ಹ್ಞೂ ನಿಕ್ಕಿ ನಿಖಿಲ್ ಹಾಯ್ ಮಾಡು, ಡೈಲಿ ಹಾಯ್ ಮಾಡ್ತಿ ತಾನೆ? ಆಟ ಆಡ್ತಾ ಇದ್ದೀರಾ? ಹ್ಞೂ ಹೋಮ್ವರ್ಕು ನಾಳೆ ರಜಾ ನಿನಗೂ. ನಾಳೆ ಏನು ದಿವಸ ಅಣ್ಣ? ಅದು ಫುಲ್ಲು ಒಣಗಿದೆ ಇವಾಗ ಒಂದು 10 ನಿಮಿಷಕ್ಕೆ. ಮತ್ತೆ ಇನ್ನೊಂದು ಸರಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇದೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದೊಂದು ಇನ್ನೊಂದು 10 ನಿಮಿಷ ಇಟ್ಟು ಇವಾಗ ನಾನು ವಾಶ್ ಮಾಡ್ಕೋತೀನಿ. ಸೊ ಇನ್ನೊಂದು ಸ್ವಲ್ಪನೇ ಇದೆ. ಸೊ ಅದನ್ನು ಕೂಡ ದಪ್ಪ ಲೇಯರಾಗಿ ಇವಾಗ ಅಪ್ಲೈ ಮಾಡಿ ಫುಲ್ ಒಣಗೋವರೆಗೂ ಬಿಟ್ಟು ಆಮೇಲೆ ವಾಶ್ ಮಾಡ್ಕೋತೀನಿ. ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಈ ಪ್ಯಾಕು. ಸೊ ಓಕೆ ಫ್ರೆಂಡ್ಸ್, ಇವಾಗ ಇದೊಂದು 10-15 ನಿಮಿಷ ಆಗಲಿ. ಸೊ ಎಷ್ಟೊತ್ತಾದರೂ ಪರವಾಗಿಲ್ಲ, ಇದೇನು ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಆಮೇಲೆ ನಾನು ವಾಶ್ ಮಾಡಿದ್ಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ಸೊ ಈ ರೀತಿಯಾಗಿ ಡಬಲ್ ಪ್ಯಾಕ್ ಮತ್ತು ನೋಡಿ ಇಷ್ಟು ಪ್ಯಾಕ್ ಒಂದು ಅರ್ಧ ಟೇಬಲ್ ಸ್ಪೂನ್ ಆದರೆ ಒಬ್ರಿಗೆ ಸಾಕಾಗುತ್ತೆ. ಸೊ ಇನ್ನೂ ಇಷ್ಟು ಮಿಕ್ಕಿದೆ, ಬಟ್ ನಾನು ಹ್ಯಾಂಡ್ಗೆ ಮಸಾಜ್ ಮಾಡಿ ಅಂದರೆ ರಬ್ ಮಾಡಿ ವಾಶ್ ಮಾಡ್ಕೋತೀನಿ ಲಾಸ್ಟಲ್ಲಿ. ಕತ್ತಿಗೆಲ್ಲನೂ ಯೂಸ್ ಮಾಡ್ಬೋದು, ಬಟ್ ನಾನು ಇವಾಗ ಕತ್ತಿಗೇನು ಯೂಸ್ ಮಾಡ್ತಾಯಿಲ್ಲ. ಇದೇ ಪ್ಯಾಕ್ನ ನಾವು ಸ್ನಾನಕ್ಕೆ ಮುಂಚೆ ಆದರೂ ಮಾಡ್ಬೋದು, ಇಲ್ಲ ಸ್ನಾನ ಆದಮೇಲೆ ಮಾಡಿದ್ರು ಕೂಡ ಒಳ್ಳೆಯದೇ. ಯಾಕಂದರೆ ನಾವು ಸ್ನಾನ ಆದಮೇಲೆ ಮತ್ತೆ ಸೋಪ್ ಯೂಸ್ ಮಾಡೋಕ್ಕೆ ಹೋಗಲ್ವಲ್ಲ, ಸ್ನಾನ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡಿ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇವಾಗ ಒಣಗಿದೆ. ಇವಾಗ ಫೇಸ್ನ ನೀಟಾಗಿ ರಬ್ ಮಾಡಿ ವಾಶ್ ಮಾಡ್ಕೊಂಡ್ಬಂದು ಸೊ ತೋರಿಸ್ತೀನಿ ಯಾವ ರೀತಿ ಇದೆ ಅಂಥೇಳಿ ನೀವೇ ನೋಡಿ. ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ಸೊ ಬನ್ನಿ ವಾಶ್ ಮಾಡ್ಕೊಂಬಂದ್ಬಿಡೋಣ. ನೋಡಿ, ತಣ್ಣೀರು ತೊಗೊಂಡಿದ್ದೀನಿ. ಫಸ್ಟು ನೀಟಾಗಿ ಫೇಸ್ನ ನೆನೆಸ್ಕೋಬೇಕಾಗುತ್ತೆ. ಇವಾಗ ನಿಧಾನಕ್ಕೆ ರಬ್ ಮಾಡಿ ಮಾಡಿ ವಾಶ್ ಮಾಡ್ಕೋತೀನಿ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾ ಮಾಡ್ತಾ ಅದನ್ನು ನಾವು ರಿಮೂವ್ ಮಾಡ್ತೀವೋ ಅಷ್ಟು ಗ್ಲೋ ಬರುತ್ತೆ. ಸೊ ಬೇಕಾದರೆ ನೀವು ಇನ್ಸ್ಟೆಂಟಾಗಿ ನಿಮಗೆ ಅದಕ್ಕೋಸ್ಕರ ನಿಮ್ಮ ಎದುರುಗಡೆನೇ ಮುಖನ ವಾಶ್ ಮಾಡಿ ತೋರಿಸ್ತಾ ಇರೋವಂಥದ್ದು. ಸೊ ಅವಾಗ ಹೇಗಿತ್ತು ಫೇಸು ಮತ್ತು ಇವಾಗ ಎಷ್ಟು ಗ್ಲೋ ಆಗಿದೆ ಅಂತ ಹೇಳಿ ನೀವೇ ನೋಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ವಾಶ್ ಮಾಡ್ದಂಗೆಲ್ಲ ಫೇಸ್ ಎಷ್ಟೊಂದು ಗ್ಲೋ ಮತ್ತು ಪಿಂಕಿಸ್ ಆಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಮಸೂರ್ ದಾಲು ಮತ್ತು ಅಕ್ಕಿ ತುಂಬಾ ಒಳ್ಳೆ ಕಾಂಬಿನೇಷನು. ಸೊ ಎರಡನ್ನೂ ಯೂಸ್ ಮಾಡಿ ಈ ರೀತಿಯಾಗಿ ನೀವು ಆದಷ್ಟು ಡೈಲಿ ಆದರೂ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನು ವಾರದಲ್ಲಿ 2 ದಿವಸ ಯೂಸ್ ಮಾಡ್ತೀನಿ. ಇತ್ತೀಚೆಗೆ ಫೇಸ್ ಬ್ಯುಸಿ ಕೆಲಸದಲ್ಲಿ ಫೇಸ್ ಪ್ಯಾಕ್ಗಳೇ ಅಪ್ಲೈ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ಸೊ ಅವಾಗವಾಗ ಈ ಥರ ಮಾಡ್ಕೊಂಡಾಗೆಲ್ಲ ನಿಮ್ಮ ಹತ್ರ ವೀಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ಸೊ ನೀಟಾಗಿ ಮುಖನ ಒರೆಸ್ಕೊಳ್ಳಿ ಒಂದು ಕಾಟನ್ ಬಟ್ಟೆಯಿಂದ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಕ್ಲೀನಾಗಿದೆ ಅಂಥೇಳಿ ನೀಟಾಗಿ ಫೇಸ್ನ ಒರೆಸ್ಕೊಂಡಿದ್ದೀನಿ, ಅಂದರೆ ಡ್ರೈ ಮಾಡಿದ್ದೀನಿ. ಸೊ ಬೇರೆ ಏನು ಮೇಕಪ್ ಯೂಸ್ ಮಾಡ್ದಿರ. ಸೊ ಇವತ್ತಿನ ಫೇಸ್ ಪ್ಯಾಕ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಸೊ ನೋಡಿ ಎಷ್ಟೊಂದು ನ್ಯಾಚುರಲ್ ಆಗಿ ಸೊ ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ಮತ್ತು ತುಂಬಾ ಧೂಳಲ್ಲಿ ಇರ್ತೀವಲ್ವ ಅಂಗಡಿಯಲ್ಲಿ, ಸೊ ಹಾಗಾಗಿ ನಾನು ಈ ರೀತಿಯಾಗಿ ಹೋಮ್ ಮೇಡ್ ಪುಡಿಗಳನ್ನ ಯೂಸ್ ಮಾಡಿಕೊಂಡು ಸೊ ಪ್ಯಾಕ್ನ ಯೂಸ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸೊ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಏನು ಮಾಡಿ, ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗೋಣ. ಬಾಯ್.
ಮತ್ತು ಲ್ಯೂಟಿನ್ ಸಿರಮ್ ನನಗೆ ನೀಡುತ್ತೆ ಪೋಷಣೆಯುಕ್ತ ಹೊಳೆಯುವ ತ್ವಚೆ. ಪೋಷಣೆಯುಕ್ತ ಹೊಳೆಯುವ ತ್ವಚೆಗಾಗಿ.
ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತು ನಮಗೆ. ಇದೆಲ್ಲ ಕ್ಲೀನ್ ಮಾಡಿ ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಈರುಳ್ಳಿ ಟೊಮೆಟೊ ಏನು ಹಾಕ್ತೀವೋ ಸೊ ಕ್ರೇಟ್ ಎಲ್ಲನೂ ಕ್ಲೀನ್ ಮಾಡಿ ಸೊ ಅದರ ಜಾಗಕ್ಕೇ ಸೆಟ್ ಮಾಡಿದ್ದೀನಿ, ಪೇಪರ್ ಎಲ್ಲ ಹಾಕಿಬಿಟ್ಟು. ಮತ್ತು ಇವಾಗ ಪಾತ್ರೆಗಳನ್ನು ಜೋಡಿಸ್ಕೋಬೇಕಷ್ಟೇ. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಅಡುಗೆ ಕೂಡ ಆಗಿದೆ. ಇವಾಗ ಚಪಾತಿ ಒಂದು ಮಾಡಿದ್ರೆ ಇವತ್ತಿನ ಕೆಲಸ ಆಯಿತು. ಸೊ ನಮ್ಮನೇಲಿ ಇವಾಗ ವಾರದಲ್ಲಿ 2-3 ದಿವಸ ಚಪಾತಿನೇ ಇರುತ್ತೆ. ನಾನು ಈ ಪ್ಯಾಕ್ನ ಕರೆಕ್ಟಾಗಿ 1 ಅವರ್ ಯೂಸ್ ಮಾಡಿದ್ದೀನಿ. ಸೊ ಇಷ್ಟೊತ್ತು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಟೈಮ್ ಇಲ್ಲ ಅಂದರೆ ಒಂದು 20 ನಿಮಿಷ ಆದರೂ ಯೂಸ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಎಷ್ಟೊಂದು ಕ್ಲಿಯರ್ ಆಗಿದೆ ಅಂತ ಹೇಳಿ ಮುಖ. ಸೊ ನಿಮಗೆ ನನ್ನ ಕೈ ನೋಡ್ಬೋದು. ಸೊ ಹ್ಯಾಂಡ್ ಎಲ್ಲನೂ ಫುಲ್ಲು ಬ್ಲ್ಯಾಕ್ ಇದೆ, ನನಗೆ ಟ್ಯಾನ್ ಎಲ್ಲ ಆಗಿದೆ. ಸೊ ನನಗೆ ಹ್ಯಾಂಡಿಗೆಲ್ಲ ಪ್ಯಾಕ್ ಯೂಸ್ ಮಾಡೋದಕ್ಕೆ ಟೈಮೇ ಆಗೋಲ್ಲ. ಬಟ್ ಫೇಸ್ಗೂ ಕೈಗೂ ನೋಡೋದಾದರೆ ನೋಡ್ಬೋದು. ಸೊ ಎಷ್ಟು ಇನ್ಸ್ಟೆಂಟಾಗಿ ಗ್ಲೋ ಆಗುತ್ತೆ ಅಂತ ಹೇಳಿ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ.